ನಮ್ಮ ಶಾಲೆಯ ಪ್ರಬಂಧ. ನಮ್ಮ ಶಾಲೆ ತುಂಬ ಸುಂದರವಾಗಿದೆ. ಶಾಲೆ ಎಂದರೆ ದೇವಾಲಯ, ಶಿಕ್ಷಕರು ಎಂದರೆ ದೇವರು ಎಂದು ಹೇಳಿದರೆ ತಪ್ಪಾಗುವುದಿಲ್ಲ. ನನ್ನ ಶಾಲೆಯ ಹೆಸರು ಸೆಂಟ್ ಆಂಥೋನಿ. ಇದನ್ನು ನೀವು ಯಾವುದಾದ್ರೂ ನಿಮ್ಮ ಸ್ಕೂಲ್ ನೇಮ್ ಏನಿದೆ ಅದನ್ನು ಹಾಕ್ಕೊಳ್ಳಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನೀವು ಯಾವ ತರಗತಿ ಓದುತ್ತಿದ್ದೀರಾ ಅದನ್ನು ಹಾಕ್ಕೊಳ್ಳಿ. ಶಾಲೆ ಎಂದರೆ ಶಿಸ್ತು, ಶಿಕ್ಷಣ, ಶಿಕ್ಷಕರು, ಗೆಳೆಯರು ಎಂದು ಹೇಳಬಹುದು. ನನ್ನ ಶಾಲೆಯು ಒಂದು ಮಾದರಿಯ ಶಾಲೆಯಾಗಿದೆ. ನನ್ನ ಶಾಲೆ ಎಂದರೆ ನನಗೆ ಪ್ರೀತಿ, ಗೌರವ, ತುಂಬ ಹೆಮ್ಮೆಯಾಗುತ್ತದೆ. ನನ್ನ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ. ನಮಗೆಲ್ಲ ತುಂಬ ಚೆನ್ನಾಗಿ ಶಿಕ್ಷಣವನ್ನು ಕಲಿಸಿಕೊಡುತ್ತಾರೆ. ಹಾಗೂ ದೊಡ್ಡದಾದ ಆಟದ ಮೈದಾನ, ಕಂಪ್ಯೂಟರ್ ಲ್ಯಾಬ್, ಗ್ರಂಥಾಲಯ ಹಾಗೂ ಸ್ವಚ್ಛವಾದ ಶೌಚಾಲಯವೂ ಇದೆ. ನಮ್ಮ ಶಾಲೆಯು ನಮ್ಮ ಮನೆಗೆ ತುಂಬ ಹತ್ತಿರವಾಗುತ್ತದೆ ಹಾಗೂ ನಗರದಲ್ಲಿ ಬಹಳ ಪ್ರಸಿದ್ಧವಾಗಿದೆ. ನಾನು ಕೂಡ ಸಮವಸ್ತ್ರ ಧರಿಸಿ ಸಂತೋಷದಿಂದ, ಸಂಭ್ರಮದಿಂದ ಶಾಲೆಗೆ ಹೋಗುತ್ತೇನೆ. ನಮ್ಮ ಶಿಕ್ಷಕರು ಕೂಡ ನಮ್ಮನ್ನು ತುಂಬ ಪ್ರೀತಿಯಿಂದ, ಕಾಳಜಿಯಿಂದ ನಮ್ಮನ್ನು ನೋಡುತ್ತಾರೆ. ಆದ್ದರಿಂದ ನನಗೆ ಶಾಲೆ ಎಂದರೆ ತುಂಬ ಇಷ್ಟ. ನನ್ನ ಶಾಲೆಯನ್ನು ನಾನು ತುಂಬ ಪ್ರೀತಿಸುತ್ತೇನೆ. ನಮ್ಮ ಶಾಲೆ ನಮ್ಮ ಹೆಮ್ಮೆ.